ಬಿಜೆಪಿಯಿಂದ ಉಚ್ಚಾಟನೆಗೊಂಡ್ಮೇಲೂ ಯತ್ನಾಳ್ ವಿಜಯೇಂದ್ರ ವಿರುದ್ಧ ಮತ್ತೆ ಬುಸುಗುಟ್ಟಿದ್ದಾರೆ. ಕೈಕಾಲಿಗೆ ಬಿದ್ದರೂ ಬಿಜೆಪಿಗೆ ವಾಪಸ್ಸಾಗೋದಿಲ್ಲ ಎಂದು ಆಕ್ರೋಶ ಹೊರಹಾಕಿದ್ದಾರೆ. 2028ಕ್ಕೆ ನಾನೇ ಸಿಎಂ ಎಂದ ಯತ್ನಾಳ್ಗೆ ಕಾಶಪ್ಪನವರ್ ಟಾಂಗ್ ಕೊಟ್ಟಿದ್ದಾರೆ. ಎಲ್ಲ ಸುದ್ದಿಯನ್ನ ನೋಡೋಣ ಯತ್ನಾಳ್ ವಾರ್ ನ್ಯೂಸ್ ಟಾಪ್ 9 ಅಲ್ಲಿ.
ಬಿಜೆಪಿಯಿಂದ ಉಚ್ಚಾಟನೆಗೊಂಡ್ಮೇಲೂ ಯತ್ನಾಳ್ ಬಿಎಸ್ವೈ ಕುಟುಂಬದ ವಿರುದ್ಧ ಅಬ್ಬರಿಸುತ್ತಿದ್ದಾರೆ. ಹೊಸ ಪಕ್ಷ ಕಟ್ಟೋ ಕಹಳೆ ಮೊಳಗಿಸಿದ್ದ ಯತ್ನಾಳ್ ಇದೀಗ ಅದಕ್ಕೆ ಬಲ ತುಂಬುವ ಕೆಲಸ ಮಾಡ್ತಿದ್ದಾರೆ. ಜೊತೆಗೆ ವಿಜಯೇಂದ್ರಗೆ ದೊಡ್ಡ ಸವಾಲ್ ಹಾಕಿದ್ದಾರೆ. ವಿಜಯೇಂದ್ರ ರಾಜೀನಾಮೆಯನ್ನ ಕೊಟ್ಟು ಚುನಾವಣೆಗೆ ಸ್ಪರ್ಧಿಸಲಿ, ನಾನು ರೆಡಿ. ನನ್ನ ವಿರುದ್ಧವೂ ಶತ್ರು ಸಂಹಾರ ಪೂಜೆ ನಡೆದಿದೆ, ಆದ್ರೆ ಅದ್ಯಾವುದೂ ವರ್ಕ್ ಆಗಲ್ಲ, ನಾನು ಸಿಎಂ ಆಗ್ತೀನಿ ಅಂತ ಕೆಂಡಾಗುಳಿದ್ರು.
ಜಾರ್ಖಂಡ್ನಾಗ ಒಬ್ಬ ಪಕ್ಷೇತರ MLA ಆರಿಸಿ ಬಂದಿದ್ದ, ಅವ ಮುಖ್ಯಮಂತ್ರಿ ಆಗಿದ್ದ, ನೆನಪೈತಂತ. ವಿಜೇಂದ್ರ ಆಗೇ ಬಿಡ್ತು, ವಿಜೇಂದ್ರ ಆಗೋದಿಲ್ಲ ಅಂತೂ ಮುಖ್ಯಮಂತ್ರಿ ನೋಡಕತ್ತಿ ನನ್ನ ಹಣೆ ಬರ್ನಾಗ ಐತಿ.
ವಿಜಯೇಂದ್ರ ವಿರುದ್ಧ ಬೆಂಕಿ ಉಗುಳುತ್ತಿರೋ ಯತ್ನಾಳ್ ಹೊಸ ಬಾಂಬ್ ಸ್ಫೋಟಿಸಿದ್ದಾರೆ. ನಟಿ ರಾಗಿಣಿ ಸಂಜನಾ ಗಲ್ರಾಣಿ ವಿರುದ್ಧದ ಡ್ರಗ್ ಕೇಸ್ ವಿಚಾರವಾಗಿ ಸ್ಫೋಟಕ ಆರೋಪ ಮಾಡಿದ್ದಾರೆ. ಈ ಇಬ್ಬರ ಡ್ರಗ್ ಪ್ರಕರಣದಲ್ಲಿ ಐಪಿಎಸ್ ಅಧಿಕಾರಿಯೊಬ್ಬರ ಕೈಚಳಕವಿದೆ. ನಟಿಯರ ಮನೆ ಮೇಲೆ ದಾಳಿ ಮಾಡಿದ್ದಾಗ ಆ ಅಧಿಕಾರಿ ಬಿಜೆಪಿಯ ಮಹಾನಾಯಕನ ಮೆಸೇಜ್ಗಳನ್ನ ಡಿಲೀಟ್ ಮಾಡಿದ್ದಾರೆಂದು ಆರೋಪಿಸಿದ್ದಾರೆ.
ಇದನ್ನು ಕೇಳಿದ್ರಲ್ಲ ಸಿನಿಮಾ ನಟಿಯವರು, ಇದನ್ನು ಏನದು ಡ್ರಗ್ ಕೇಸ್ ಆಯಿತು. ಈಗ ಈ ಎಲ್ಲ ಹೊರಗೆ ಬಂದ್ರಲ್ಲ ಅವರು. ಅಲ್ಲಿ ಒಬ್ಬ IPS ಅಧಿಕಾರಿ ಹೋಗ್ತಿದ್ದವ್ರು ಹೀರೋಯಿನ್ಗಳ ಮನೆಗೆ ರೇಡ್ ಹಾಕ್ತಿದ್ದ. ಮೊದಲೇ ಕೆಲಸ ಏನು ಮಾಡ್ತಿದ್ದು ಗೊತ್ತೈತಂತ, BJP ಒಬ್ಬ ಹಾಯ್ ಹಲೋ ನಾಯಕನ ಡಿಲೀಟ್ ಮಾಡ್ತಿದ್ದವೆಲ್ಲ IPS ಅಧಿಕಾರಿ. ರಾಗಿಣಿದು ಎಲ್ಲಿ ಹೋಯ್ತು ಕೇಸ್ ಹೇಳ್ರಿ? ಇವತ್ತು ಡ್ರಗ್ ಏನಾದರೂ ಕರ್ನಾಟಕದಲ್ಲಿ ಡ್ರಗ್ ತಗೋರು ಹೋಗಿಬಿಟ್ಟಾರ ಅಥವಾ ಡ್ರಗ್ ಸಿಗಲಾಗಿತ್ತು?
ಉಚ್ಚಾಟಿಸಲು ನಾನು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ದೀನ? ಒಂದು ಭ್ರಷ್ಟ ಕುಟುಂಬದ ಮಾತು ಕೇಳಿ ನನ್ನನ್ನ ಉಚ್ಚಾಟಿಸಿದ್ದಾರೆ ಅಂತ ಪರೋಕ್ಷವಾಗಿ ಯಡಿಯೂರಪ್ಪ ಕುಟುಂಬದ ವಿರುದ್ಧ ಯತ್ನಾಳ್ ಅಬ್ಬರಿಸಿದ್ರು. ರಾಜ್ಯದಲ್ಲಿ ಹಿಂದೂ ಕಾರ್ಯಕರ್ತರು ಹೋರಾಟವನ್ನ ಮಾಡ್ತಿದ್ದಾರೆ. ನಾನು ಯಾವುದೇ ಹೋರಾಟಕ್ಕೂ ಕರೆ ಕೊಟ್ಟಿಲ್ಲ. ಜನ ನನ್ನ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟು ಹೋರಾಟ ಮಾಡ್ತಿದ್ದಾರೆ.
ಉಚ್ಚಾಟನೆ ಕಾರಣ ಏನು? ಏನೋ ಭ್ರಷ್ಟಾಚಾರ ಆರೋಪ ಇದೆಯಾ, ಅಥವಾ ರಾಜ್ಯಸಭೆ ಅಥವಾ ವಿಧಾನ ಪರಿಷತ್ನಲ್ಲಿ ಪಕ್ಷದ ವಿರುದ್ಧ ಮತ ಹಾಕಿದ್ದಿದೆಯಾ, ಯಾವುದಾದ್ರೂ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ದಿದೆಯಾ? ಅದನ್ನು ಯಾವುದೂ ಕಾರಣ ಕೊಡದೆ ಕೇವಲ ಒಂದು ಭ್ರಷ್ಟ ವಂಶವಾದ ಕುಟುಂಬದ ಮಾತು ಕೇಳಿ ನನ್ನನ್ನು ಉಚ್ಚಾಟನೆ ಮಾಡಿದ್ದು ಇಡೀ ರಾಜ್ಯದಲ್ಲಿ ಇವತ್ತು ಹೋರಾಟ ನಡೀತಾ ಇದೆ.
ತಪ್ಪಾಗಿದೆ ಅಂತ ಕೈಕಾಲಿಗೆ ಬಿದ್ರೂ ಬಿಜೆಪಿಗೆ ವಾಪಸ್ಸಾಗೋದಿಲ್ಲ, ಗೌರವಯುತವಾಗಿ ರಾಜಕೀಯ ನಡೆಸ್ತೇವೆ ಅಂತ ಯತ್ನಾಳ್ ಹೇಳಿದ್ದಾರೆ. ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗಬೇಕೆಂದು ಕೆಲವರು ಬೆಂಬಲವನ್ನ ನೀಡುತ್ತಿದ್ದಾರೆ, ಕೆಲವರು ಹಣ ಸಹಾಯ ಮಾಡುವೆ ಅಂತ ಹೇಳಿದ್ದಾರೆ. ಮಾಜಿ ಸಿಎಂ ಬಿಎಸ್ವೈರನ್ನ ಮತ್ತೆ ಬಿಜೆಪಿಗೆ ಕರೆತಂದಿದ್ದೆ ನಾನು. ಈ ಹಿಂದೆ ಹೊಸ ಪಕ್ಷ ಕಟ್ಟಿದ್ದವರು ಏನಾಗಿದ್ದಾರೆ ಅಂತ ಗೊತ್ತು ಅಂತ ಹೇಳಿದ್ರು.
ನೋಡ್ತೀನಿ, ವಿಜಯದಶಮಿ ತನ ವ್ಯಾಪಕವಾಗಿ ಇವತ್ತು ಕಾರ್ಯಕರ್ತರು, ಹಿಂದೂ ಕಾರ್ಯಕರ್ತರು ನಾನು ಬೆಂಬಲ ಕೊಡ್ತಾ ಇದ್ದಾರೆ. ಎಷ್ಟೋ ಜನ ಪಕ್ಷ ಕಟ್ತೀನಿ ಅಂದ್ರೆ ಹಣ ಕೊಡ್ತೀನಿ ಅಂತಾರೆ.
ನಾನು ಅಲ್ಲ, ನನ್ನ ಹೆಣ ಚಪ್ಪಲಿನೋ ಕಾಂಗ್ರೆಸ್ಗೆ ಹೋಗಲ್ಲ ಅಂತ ಹುಬ್ಬಳ್ಳಿಯಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ದಾರೆ. ಹೊಸ ಪಕ್ಷದ ಬಗ್ಗೆ ಆಲೋಚನೆ ಇದೆ, ಅದು ಅಷ್ಟು ಸುಲಭವಲ್ಲ. ಹಿಂದೂಗಳ ಮತ ವಿಭಜನೆ ಆಗ್ಬಾರ್ದು ಅನ್ನೋದು ನನ್ನ ಪ್ಲಾನ್. ರಾಜಕೀಯ ಜೀವನದಲ್ಲಿ ಕೆಲವು ಸಲ ಮಾತು ಮುಳುವಾಗಿದೆ ಅಂತ ಯತ್ನಾಳ್ ಹೇಳಿದ್ದಾರೆ.
ನಾಲ ನನ್ನ ಹೆಣ, ನನ್ನ ಚಪ್ಪಲ್ ಸಹಿತ ಕಾಂಗ್ರೆಸ್ ಕಡೆ ಹೋಗೋದಿಲ್ಲ.
ಯತ್ನಾಳ್ ಪರ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪಂಚಮಸಾಲಿ ಸಮುದಾಯ ಹಾಗೂ ಹಿಂದೂ ಪರ ಸಂಘಟನೆ ಪ್ರತಿಭಟನೆ ಮಾಡ್ತು. ಇನ್ನು ಜಯ ಮೃತ್ಯುಂಜಯ ಸ್ವಾಮೀಜಿ ಕೂಡ ಮೇ 11ರಂದು ಯತ್ನಾಳ್ ಪರ ವಿರಾಟ್ ರಾಷ್ಟ್ರೀಯ ರ್ಯಾಲಿ ಹೆಸರಿನಲ್ಲಿ ಸಮಾವೇಶಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ.
ಇವತ್ತು ನಾವೆಲ್ಲರೂ ಒಂದು ಹೋರಾಟ ಮೂಲಕವಾಗಿ ನಮ್ಮ ಸ್ವಾಭಿಮಾನ ಎತ್ತಿಡುವ ಕೆಲಸಕ್ಕೋಸ್ಕರವಾಗಿಯೇ ಒಂದು ರಾಜ್ಯ ಮಟ್ಟದಲ್ಲಿ ಬೃಹತ್ ಪ್ರತಿಭಟನಾ ಸಮಾವೇಶವನ್ನು ನಾವೆಲ್ಲರೂ ಮಾಡಬೇಕು ಅನ್ನುವಂಥ ಒಂದು ಆಲೋಚನೆ ನಮ್ಮದಾಗಿದೆ.
ಬಿಎಸ್ ಯಡಿಯೂರಪ್ಪ ಕುಟುಂಬ ರಾಜಕಾರಣ ಬಿಡಬೇಕು ಅಂತ ಪಂಚಮಸಾಲಿ ಸಮುದಾಯ ಆಕ್ರೋಶ ಹೊರಹಾಕಿದೆ. ಇಲ್ಲದಿದ್ರೆ ಮುಂದಿನ ಚುನಾವಣೆಯಲ್ಲಿ ನಾವು ಬಲ ಪ್ರದರ್ಶಿಸ್ತೇವೆ. ಯತ್ನಾಳ್ರನ್ನ ಕೂಡಲೇ ಪಕ್ಷಕ್ಕೆ ಸೇರಿಸಿಕೊಳ್ಳುವ ಕೆಲಸವಾಗಬೇಕು. ಮೋದಿ, ಅಮಿತ್ ಶಾ ಮಧ್ಯಪ್ರವೇಶಿಸಿ ಸೇರಿಸಿಕೊಳ್ಳಿ. ಯತ್ನಾಳ್ ಇಲ್ಲದಿದ್ರೆ ರಾಜ್ಯದಲ್ಲಿ ಬಿಜೆಪಿಗೆ ನೆಲೆಯೇ ಇರುವುದಿಲ್ಲ ಅಂತ ಪ್ರತಿಭಟನೆ ಮೂಲಕ ಯತ್ನಾಳ್ ಪರ ಹೋರಾಟಗಾರರು ಬ್ಯಾಟಿಂಗ್ ಮಾಡಿದ್ದಾರೆ. ಬಿಜೆಪಿಯಿಂದ ಯತ್ನಾಳ್ ಉಚ್ಚಾಟನೆಗೆ ತೀವ್ರ ಆಕ್ರೋಶ ಹೊರಹಾಕಲಾಗಿದೆ. ವಿಜಯಪುರ ರಾಷ್ಟ್ರೀಯ ಹೆದ್ದಾರಿ 52ರ ಬಳಿ ಬೆಂಗಳೂರು ಬೈಪಾಸ್ನಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಯತ್ನಾಳ್ ಭಾವಚಿತ್ರಕ್ಕೆ ಕ್ಷೀರಾಭಿಷೇಕವನ್ನ ಮಾಡಿ ಜಯಘೋಷ ಹಾಕಿದ್ರು. ಕೂಡಲೇ ಯತ್ನಾಳ್ ಉಚ್ಚಾಟನೆ ಆದೇಶ ಹಿಂಪಡೆಯುವಂತೆ ಆಗ್ರಹಿಸಿದ್ರು. ಅಪ್ಪ ಕಳ್ಳ, ಮಗ ಸುಳ್ಳ ಅಂತ ಯತ್ನಾಳ್ ಬೆಂಬಲಿಗರು ಗುಡುಗಿದ್ದಾರೆ. 2028ಕ್ಕೆ ನಾನೇ ಸಿಎಂ ಎಂದ ಯತ್ನಾಳ್ಗೆ ವಿಜಯಾನಂದ ಕಾಶಪ್ಪನವರ್ ಟಾಂಗ್ ಕೊಟ್ಟಿದ್ದಾರೆ. ಯತ್ನಾಳ್ ಮತ್ತೆ ಗೆಲ್ಲುತ್ತೇನೆ ಅನ್ನೋದು ಕನಸು. 2028ಕ್ಕೆ ಗೆದ್ದು ವಿಧಾನಸೌಧಕ್ಕೆ ಬರಲಿ ನೋಡೋಣ ಅಂತ ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಕೂಡಲ ಸಂಗಮದಲ್ಲಿ ಕಾಶಪ್ಪನವರ್ ಕಿಡಿಕಾರಿದ್ದಾರೆ. ಇನ್ನು ಯತ್ನಾಳ್ ಸಿಎಂ ಆಗೋದಿರಲಿ, ಶಾಸಕನಾಗಿ ಗೆದ್ದು ಬರಲಿ ಅಂತ ಪರೋಕ್ಷವಾಗಿ ಕಾಶಪ್ಪನವರ್ ಸವಾಲು ಹಾಕಿದ್ದಾರೆ.